ನೀವು ನಿರೀಕ್ಷೆ ಇಟ್ಕೊಳ್ಳೋ ಬದಲು ಏನು ಸತ್ಯ ಅರ್ಥ ಆಯಿತು ಅಂತ ಗೊತ್ತಾಗಬೇಕು. ಒಂದು ಜೀವನದ ಮಾರ್ಗವನ್ನು ತೋರಿಸ್ತಕ್ಕಂಥ ಒಂದು ಅಕ್ಷರ ಆಗಬೇಕು. ಇನ್ನೊಂದು, ನಾವು ಏನು ಕರ್ಮ ಮಾಡಿದ್ದೇವೋ, ಏನು ಪಾಪ ಮಾಡಿದ್ದೀವೋ, ಏನು ಪುಣ್ಯ ಮಾಡಿದ್ದೀವೋ, ಏನೋ ಒಂದು ಹೇಳ್ಕೊಳ್ತೀವಿ, ವಿಧಿ, ಕರ್ಮ, ಇನ್ನೊಂದು ಇನ್ನೊಂದೆಲ್ಲ. ಇದು ಇನ್ನೊಂದು ಅಕ್ಷರದಲ್ಲಿ ಆ ಕರ್ಮಗಳು ಪಾಪಗಳು ಹೋಗ್ಬಿಡ್ಬೇಕು. ಅಮ್ಮ, ಇದು ನಿಜವಾದ ಹೆಸರು.
ಹ್ಮ್
ಒಂದು ಮಗುವಿಗೆ ಹೆಸರಿಡಬೇಕಾದ್ರೆ ಈ ಎರಡು ಅರ್ಥಗಳನ್ನು, ಒಂದು ಜೀವನದ ಮಾರ್ಗ ಬೇಕು, ಇನ್ನೊಂದು ನಾವು ಯಾವಾಗ ಏನು ಮಾಡಿದ್ವೋ, ಈಗ ಮಾಡಿದ್ವೋ, ಇನ್ನೊಂದು ಜನ್ಮದಲ್ಲಿ ಮಾಡಿದ್ವೋ ಅದು ಹೋಗ್ಬಿಡ್ಬೇಕು. ಈ ಜನ್ಮಕ್ಕೆ ಕ್ಲೋಸ್ ಆಗಬೇಕು, ಇನ್ನೊಂದು ಜನ್ಮಕ್ಕೆ ಬರಬಾರ್ದು, ತಪ್ಪು ಅನ್ನೋದು ಬರಬಾರ್ದು.
ಹ್ಮ್
ಇದನ್ನು ತೀರ್ಸಕ್ಕೇನೆ ಭಗವಂತ ರಿಪೀಟ್ ಮಾಡಿ ರಿಪೀಟ್ ಮಾಡಿ ಇಲ್ಲಿಗೆ ಕಳ್ಸೋದು. ಹೋಗು ಸಾಲ ತೀರ್ಸ್ಬಿಟ್ ಬಾ, ಹೋಗು ಸಾಲ ತೀರ್ಸ್ಬಿಟ್ ಬಾ. ನಮ್ಗೆ ಅದು ಗೊತ್ತಿಲ್ಲ. ದೇವರು ಇಲ್ಲಿ ಕಳಿಸ್ತಾ ನಾನು ಬಂದಿದ್ದೀನಿ ಅಂತ ಅನ್ಕೊಂಡಿರೋದು. ಏನಕ್ಕೆ ಕಳ್ಸೋ ದೇವರು ಅಂತ ಕೇಳೋದು ಉತ್ತರ ಇಲ್ಲ. ಕರ್ಮ ತೀರ್ಸಿಲ್ಲ, ತೀರ್ಸೇ ಬರಬೇಕು ನೀನು. ಬಡ್ಡಿ ಕಟ್ಟು, ಬಡ್ಡಿ ಕಟ್ಟು, ಕಟ್ತಾನೇ ಇರು, ಹುಡ್ತಾ ಇರು, ಕಟ್ತಾ ಇರು. ಕಂಪ್ಲೀಟ್ ಆಯ್ತಾ ಬರಬೇಡ ನಮ್ಮ ಕಡೆ, ಬ್ಯಾಂಕ್ ಕಡೆ, ನಿಮ್ಮ ನಾನು ಕರೆಯೋದು ಇಲ್ಲ. ಹೀಗೆ ನಮ್ಮ ವ್ಯವಹಾರ ಈ ಭೂಮಿಗೆ ಬಂದಿರತಕ್ಕಂತಹ ಒಂದು ಸತ್ಯವನ್ನು ತಿಳಿಸೋದಕ್ಕೆ ನಾವು ಗೊತ್ತಿಲ್ಲದೆ ಬರ್ತಾ ಇದ್ದೀವಲ್ಲ ಅಂತ ಪದೇ ಪದೇ ಹುಡ್ತೀವಿ, ಪದೇ ಪದೇ ಸಾಯ್ತೀವಿ. ಗೊತ್ತಾದಾಗ ಮತ್ತೆ ಜನ್ಮ ಇಲ್ಲ, ಗೊತ್ತಾಗೋವರೆಗೂ ಹುಡ್ತಾನೇ ಇರ್ತೀವಿ. ಇದನ್ನು ನಾವು ತಿಳ್ಕೊಂಡ್ರೆ ತುಂಬ ಒಳ್ಳೆಯದು. ಯಾಕೆ ಅಂದರೆ ಏನೇನು ಮಾಡಿದ್ನೋ, ಏನಕ್ಕೆ ಹಿಂಗೆ ಹುಟ್ಟಿದ್ನೋ ಅನ್ನೋ ಬದಲು ನಾನು ಸಾಲ ತೀರಿಸಿಲ್ಲ, ಅದಕ್ಕೆ ಅನುಭವಿಸ್ತಾ ಇದ್ದೀನಿ ಅಂತ ತಿಳ್ಕೊಂಬಿಡ್ಬೇಕು. ಅಂದರೆ ಮಗುವಿನ ಹೆಸರನ್ನ ಯಾವ ರೀತಿ ಇಡಬೇಕು, ಯಾಕೆ ಇಡಬೇಕು ಅಂತ ನಾವು ಕೇಳೋಕ್ಕಾಗಲ್ಲ, ಮೇಲೆ ಬಿದ್ದುಬಿಡ್ತಾರೆ, ಇನ್ನು ಹೆಸರು ಹಿಡಿದು ಏನಾರ ಇಡಬೇಕಾಗತ್ತೆ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಇದರ ಕಾರಣ ಏನು ತಿಳ್ಕೊಂಡು ಹೆಸರಿಡಬೇಕು ಅಂತಕ್ಕಂಥ ಒಂದು ವಿಚಾರ.
ಹ್ಮ್
ಆ ರೀತಿ ಲೆಕ್ಕ ಹಾಕ್ಕೊಂಡಾಗ ನಾನು ಆವಾಗಲೇ ಹೇಳಿದೆ, ಕರ್ಮ ಕಳಿಯೋಕ್ಕೆ ಮುಂದಿನ ದಾರಿ ಮುಂದೆ ಎಲ್ಲಿಗೆ ಹೋಗ್ಬೇಕಲ್ಲಿ ಕರ್ಕೊಂಡು ಹೋಗೋದಕ್ಕೆ ಹೆಸರಿಡಬೇಕು ಅಂತ.
ಹೌದು.
ಅದಕ್ಕೆ ನಾವು ಭಗವಂತನ ಹೆಸರು, ಭಗವಂತನ ಹೆಸರು ಯಾವುದು ಅಂತ ಕೇಳಿದ್ರೆ ಏನೋ ಹೇಳೋಕ್ಕಾಗತ್ತೆ ನಮ್ಮ ಭಗವಂತನ ಹೆಸರು ಯಾವುದು?
ಹ್ಮ್ ಹೆಸರು. ಹ್ಮ್
ನಾವು ಇಟ್ಕೊಂಡಿದ್ದೀವಿ ಆಂಜನೇಯ, ಗಣಪತಿ, ಷಣ್ಮುಖ ಇಟ್ಕೊಂಡಿದ್ದೀವಿ.
ಶಿವ.
ನಿಜವಾಗಿಯೂ ಭಗವಂತನ ಹೆಸರು ಒಂದೇ. ಹೆಣ್ಣು ದೇವ್ರಿಗೆ, ಗಂಡು ದೇವ್ರಿಗೆ, ಎಲ್ಲ ದೇವ್ರಿಗೆ ಸೇರಿ ಎಲ್ಲವೂ ಇಡೀ ಬ್ರಹ್ಮಾಂಡಕ್ಕೆ ಒಂದೇ ಅಕ್ಷರ, ಒಂದೇ ಹೆಸರು.
ಹ್ಮ್
ಇದು ನಿಜವಾಗ್ಲೂ ತಿಳ್ಕೊಳ್ಬೇಕಾದ ವಿಚಾರ.
ಹ್ಮ್
ನಾವು 3600 ಕೋಟಿ ದೇವ್ರು ಬೇಕಾದ್ರೆ ಮಾಡ್ಕೊಂಡ್ಬಿಟ್ಟಿದ್ದೀವಿ.
ಹ್ಮ್ ಹೌದು.
ಎಲ್ಲ ನಾವೇ ಮಾಡಿರೋದು, ದೇವ್ರು ಮಾಡಿಲ್ಲ, ನಾವು ಮಾಡ್ಕೊಂಡಿರೋದು. ನಮ್ದಿದು, ನಮ್ದದು, ನಿಮ್ದಿದು ಅಂತ ಹಿಂಗೆ ಅಂದ್ಕೊಂಡೇ ಜೀವನ ಎಲ್ಲ ಪರದಾಡ್ತಾ ಇದೀವಿ ನಾವು.
ಹ್ಮ್
ಭಗವಂತನ ಒಂದು ಹೆಸರು ಅಂತಕ್ಕಂಥದ್ದು ನಾವು ಕರಿಬೇಕಾದ್ರೆ ಭಗವಂತನಿಗೆ ಇರ್ತಕ್ಕಂಥದ್ದು ಇದನ್ನು ಪ್ರಣವಾಕ್ಷರ ಅಂತ ಹೇಳ್ತಾರೆ. ಇದಕ್ಕೆ ಮೀರಿ ಮಂತ್ರನೇ ಇಲ್ಲ.
ಹ್ಮ್
ಈಗ ನಾವು ಮಂತ್ರ ಹೇಳಬೇಕು, ಹೇಳಿದ್ರೆ ಒಳ್ಳೇದಾಗತ್ತೆ. ಸಾಕಷ್ಟು ಮನೆಗಳಲ್ಲಿ ಮಂತ್ರ ಹೇಳ್ತಾರೆ ಪುಸ್ತಕ ನೋಡಿಕೊಂಡು. ನಿಜವಾಗ್ಲೂ ಹೇಳ್ತೀನಿ. ಆಮೇಲೆ ಇದೊಂದು ಭಾಗ ಗೊತ್ತಿಲ್ಲ ಪಾಪ, ಅವರು ಏನೋ ಮಂತ್ರ ಹೇಳಿದ್ರೆ ಒಳ್ಳೇದಾಗತ್ತೆ, ಅಷ್ಟೋತ್ತರ ಮಾಡಿದ್ರೆ ಒಳ್ಳೇದಾಗತ್ತೆ ಅಂತ ತಿಳ್ಕೊಂಡು ಮಾಡ್ತಿರ್ತಾರೆ. ಅವ್ರು ಇನ್ನೂ ಹಿನ್ನಡೆ ಆಗ್ತಾರೆ, ಇನ್ನೂ ರಾಕ್ಷಸತನ ಜಾಸ್ತಿ ಆಗತ್ತೆ, ಕೋಪ ಜಾಸ್ತಿ ಆಗತ್ತೆ, BP ಜಾಸ್ತಿ ಆಗತ್ತೆ ಮಂತ್ರ ಹೇಳೋದ್ರಿಂದ ಅಂತ ಅವ್ರಿಗೆ ಇನ್ನೂ ಗೊತ್ತಿಲ್ಲ. ಮಂತ್ರ ಹೇಳೋ ಪ್ರತಿಯೊಬ್ಬರು ಮನೇಲಿ ಕೂತ್ಕೊಂಡು ಯಾರೇ ಆಗಲಿ, ಪೂಜಾರರಾದರೂ ಸರಿನೇ, ಮಂತ್ರ ಹೇಳೋರಿಗೆ ಯಾವ ಕಾರಣಕ್ಕೂ ನಿಜಕ್ಕೂ ಹೇಳ್ತೀನಿ ಅಧಿಕಾರ ಇಲ್ಲ. ಒತ್ತಡದ ಜೀವನ ಜಾಸ್ತಿ ಆಗತ್ತೆ. ಎಷ್ಟು ಮಂತ್ರವನ್ನು ಪಠನೆ ಮಾಡ್ತಾರೋ ಅಷ್ಟೂ ಕೂಡ ನಮಗೆ ಮನಸ್ಸಿನಲ್ಲಿ ಒತ್ತಡ ಜಾಸ್ತಿ ಆಗತ್ತೆ. ಯಾಕೆ ಅಂದರೆ ನಮಗದು ಯೋಗ್ಯತೆ ಇಲ್ಲ, ಆ ಮಂತ್ರವನ್ನು ಹೇಳುವ ಯೋಗ್ಯತೆ ನಮಗಿಲ್ಲ, ಹೇಳಬಾರದು. ಅದು ಇದು ಪ್ರದರ್ಶನಕ್ಕೆ ಬಂದ್ಬಿಟ್ಟೈತೆ. ಮಂತ್ರ ಹೇಳೋದು ಅಂದರೆ ಯಾರು ಹೇಳಬಾರದು ಅಂತಲ್ಲ, ಅದಕ್ಕೆ ಆದ ಒಂದು ನಿಯಮ ಇದೆ, ಅದಕ್ಕೆ ಒಂದು ಸ್ಥಳ ಇದೆ, ಅದಕ್ಕೆ ಅಂತ ವ್ಯಕ್ತಿ ಇದ್ದಾರೆ, ಅವರಷ್ಟೇ ಹೇಳಬೇಕು. ನನಗೆ ಬರಲ್ವಾ ಪುಸ್ತಕ ತಗೊಂಡು ನಾನು ಹೇಳ್ತೀನಿ, ಈ ರೀತಿ ನಾವು ಬಂದ್ಬಿಟ್ಟಿದ್ದೀವಿ. ಅದಕ್ಕೋಸ್ಕರವಾಗಿ ಸಾಮಾನ್ಯವಾಗಿ ಯಾಕೆ ಇದನ್ನು ಮಾಡಬಾರ್ದು ಅಂದರೆ, ಮಕ್ಕಳು ಓದ್ತಾ ಇಲ್ಲ ಅಂದರೆ ಗಣಪಂಡಿತರುಗಳು ಹೇಳ್ಕೊಟ್ಬಿಡ್ತಾರೆ, ಕ್ಲೀಮ್ ಅಂತ ಹೇಳಿಸ್ಬಿಡು, ರೀಮ್ ಅಂತ ಹೇಳಿಸ್ಬಿಡು, ಇದು ಹೆಂಗ್ರಿ ಕರ್ಮ ಇದು, ಮಗುಗೆ ಇನ್ನೂ ಜೀವನ ಪರ್ಯಂತ ಅನುಭವ ಮಾಡಿಟ್ಬಿಡ್ತಾರೆ. ಮಗುವಿಗೆ ಮಂತ್ರವನ್ನು ಉಚ್ಚಾರಣೆ ಮಾಡ ಹೇಳ್ಕೊಡಕ್ಕೆ ನಮ್ಗೆ ಅಧಿಕಾರ ಇಲ್ಲ. ಅದರಂಥ ನರಕ ಪ್ರಾಪ್ತಿ ಇನ್ನೊಂದಿಲ್ಲ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಈ ಮಂತ್ರವನ್ನು ರಚನೆ ಮಾಡೋರು ಯಾರು? ಬ್ರಹ್ಮಜ್ಞಾನಿಗಳು. ನಾವು ಬ್ರಹ್ಮಜ್ಞಾನಿ ಆಗಿದ್ದೀವಾ?
ಇಲ್ಲ.
ಮತ್ತು ಅದು ಹೆಂಗ್ರಿ ಮಂತ್ರ ಹೇಳ್ತೀರಾ ನೀವು? ಋಷಿಮುನಿಗಳು ಬ್ರಹ್ಮಜ್ಞಾನಿಗಳಾಗಿದ್ರು, ಆ ಬ್ರಹ್ಮಜ್ಞಾನಿಗಳ ಬಾಯಿಂದ ಮಂತ್ರ ಬರ್ತಿತ್ತು. ನಾವು ಬಾಯಲ್ಲಿ ಏನೇನು ಬರಲು ಎಲ್ಲ ಮಾತಾಡ್ತೀವಿ.
ಹೌದು.
ಆದರೂ ನಮ್ಮ ಬಾಯಲ್ಲಿ ಮಂತ್ರ ಹೇಳ್ಬಹುದಾ ಅಂತ ದಯವಿಟ್ಟು ತಿಳ್ಕೊಂಡ್ರೆ ಒಳ್ಳೆಯದು. ಈ ಮೂರ್ಖರು ಹೇಳ್ಕೊಟ್ಬಿಡ್ತಾರೆ, ಕುಬೇರ ಮಂತ್ರ ಹೇಳ್ಕೊಳ್ಳಿ ಶ್ರೀಮಂತಿಗೆ ಬರುತ್ತೆ, ಅವ್ರನ್ನೇ ಕೇಳಬೇಕು ನಿನಗೆಷ್ಟು ಕುಬೇರತ ಬಂದೈತೆ ಅಂತ. ಆಯಿತಾ, ಮಗು ಓದ್ತಾ ಇಲ್ಲ, ಈ ಮಂತ್ರ ಹೇಳ್ಬಿಡಿ ಮಗು ಓದುತ್ತೆ. ಮದುವೆ ಆಯ್ತಾ ಇಲ್ಲ, ಈ ಮಂತ್ರ ಹೇಳಿ. ಅಮ್ಮ, ನಮ್ಮ ದೇಶಕ್ಕೆ ಬೆಂಕಿ ಹಚ್ಚೋ ಕೆಲಸ ಏನು ಮಾಡ್ಬೇಕು ಅದನ್ನೇ ಮಾಡ್ತಿದ್ದಾರೆ. ಏನು ಮಂತ್ರ ದೇವರನ್ನು ಕೊಂಡ್ಕೋತಾ ಇದೀವಿ ಹಾಗಾದರೆ? ಅವರನ್ನು ಒಳ್ಳೇದಾಗಲಿ ಅಂತ ಕೇಳಕ್ಕೋದ್ರೆ ಈ ಮಂತ್ರ ಹೇಳ್ಕೊಳ್ಳಿ ಅಂತ ದುಡ್ಡು ಇಸ್ಕೊಂಡು ಮಂತ್ರ ಹೇಳ್ಕೊಟ್ಬಿಟ್ರೆ ಏನಾಗಬೇಕು?
ಹೌದು
ಅಲ್ವಾ? ಅದಕ್ಕೋಸ್ಕರವಾಗಿ ಧರ್ಮದ ಆಧಾರದಲ್ಲಿ ಒಂದು ಲೆಕ್ಕ ತಗೊಂಡ್ರೆ, ಮಾಂಸಾಹಾರವನ್ನು ಬಳಸುವವರು ಬಾಯಲ್ಲಿ ಭಗವಂತನ ಹೆಸರೇಳಕ್ಕೆ ಅರ್ಹತೆ ಇಲ್ಲ ಅಂತ ಹೇಳುತ್ತೆ. ಮಾಂಸಾಹಾರವನ್ನು ಬಳಸುವವರು ಭಗವಂತನ ಹೆಸರು ಕೂಡ ಹೇಳುವ ಹಾಗಿಲ್ಲ ಅಂದ್ರೆ ಹೇಳ್ಬೇಡಿ ಅಂತಲ್ಲ, ಆ ರೀತಿ ಕ್ರಮ ಇಲ್ಲ. ಕಾರಣ ಉಚ್ಚಾರಣೆ ಲೋಪ ಬರುತ್ತೆ ಅಂತಾನೆ ಹೊರತು ಹೇಳಬಾರ್ದು ಅಂತಲ್ಲ.
ಈಗ ಶುಕ್ಲ ಶುಕ್ಲ ಎಷ್ಟು ಅರ್ಥ ಮಾಡ್ಕೊಂಡು ಮಾತಾಡ್ತೀವಿ ನಾವು. ಶುಕ್ಲಾಂಬ್ರದ್ರಂ ಎಷ್ಟೋ ಜನ ನೋಡಿ ಶುಕ್ಲಾಂಬ್ರದ್ರಂ ಸು ಅಲ್ಲ ಅದು ಶುಕ್ಲ ಅಂದ್ರೆ ಉದಾಹರಣೆ ಹೇಳ್ತಾ ಇರ್ತಕ್ಕಂಥದ್ದು ನಾವು. ಉಚ್ಚಾರಣೆ ಎಷ್ಟು ಮಟ್ಟಕ್ಕೆ ಸರಿ ಅಂದ್ರೆ ಮಾಂಸಾಹಾರವನ್ನು ಬಳಸ್ತಕ್ಕಂತಹ ಒಂದು ಸನ್ನಿವೇಶದಲ್ಲಿ ಇರ್ತಕ್ಕಂತಹ ಒಂದು ಉಚ್ಚಾರಣೆಗಳು ಸ್ವಲ್ಪ ಲೋಪ ಬರುತ್ತೆ. ಅದೇನು 29 ಅಂತಾರೆ ಕೆಲವರು, 29 ಅಲ್ಲ 29 ಅಂತಾರೆ
ರಾವತ್ತಲ್ಲಿ.
ಅಂದ್ರೆ ಈ ರೀತಿ ತಪ್ಪು ಮಾಹಿತಿಯನ್ನ ಮಾತಾಡ್ತಕ್ಕಂಥ ಒಂದು ಭಾಗಗಳು, ಅಕ್ಷರಗಳು, ಪದಗಳು ಜೋಡಣೆ ಮಾಡೋದಕ್ಕೆ ತುಂಬ ಕಷ್ಟ ಆಗ್ತದೆ. ಸೊ ಇದೆಲ್ಲ ನಾವು ತಿಳ್ಕೋಬೇಕು. ಯಾಕೆ ಆ ರೀತಿ ಕಷ್ಟ ಆಗತ್ತೆ, ಯಾರು ಮಂತ್ರ ಹೇಳಬೇಕು, ಅವರೇ ಹೇಳಬೇಕು, ಅದನ್ನ ನಾವು ಕೇಳಿಸ್ಕೋಬೇಕು, ಅದರಲ್ಲೇ ಒಳ್ಳೇದಾಗತ್ತೆ. ನಾವು ಮಂತ್ರ ಹೇಳಕ್ ಹೋಗಬಾರ್ದು. ಹೇಳೋ ನಿಮ್ಮಿಷ್ಟ ಹೇಳ್ಕೊಳ್ಳಿ, ಯಾಕೆಂದ್ರೆ ನಂಬದಿರೋ ನಾವೇನು ಮಾಡೋಕ್ಕಾಗಲ್ಲ, ಇರೋ ಸತ್ಯ ಹೇಳ್ತಾ ಇದ್ದೀನಿ.
ಹೌದು.
ಈ ರೀತಿ ಮಂತ್ರ ಪಠನೆ ಮಾಡ್ತಕ್ಕಂತಹ ವಿಚಾರ ನಾವು ಬ್ರಹ್ಮಜ್ಞಾನಿಗಳಾಗಿಲ್ಲ, ಆ ಕಾರಣದಾಗಿ ಸುಳ್ಳು ಹೇಳುವ ಬಾಯಲ್ಲಿ ಮಂತ್ರವನ್ನ ಹೇಳಬಾರದು.